ಸಿದ್ಧ ಸಣ್ಣ ಅಂತ ಒಂದು ವೆರೈಟಿ ಇದೆ, ಅದು ನಾನೇ ಅಭಿವೃದ್ಧಿ ಪಡಿಸಿರೋದು.
ಹಾ ಹಾ
ಅದಕ್ಕೆ ರಾಷ್ಟ್ರ ಪ್ರಶಸ್ತಿ ಬಂದೈತೆ.
ಏ ಕೊಡ್ರಿ. ಹಾ
ಅದು ಅದಕ್ಕೆ ನಮ್ಮ ತಂದೆ ತಾಯಿ ಹೆಸರಿಟ್ಟಿದ್ದೀನಿ. ತಂದೆ ಹೆಸರು ಸಿದ್ದೇಗೌಡ, ತಾಯಿ ಹೆಸರು ಸಣ್ಣಮ್ಮ, ಇಬ್ಬರಿಂದ ಎರಡೆರಡು ಅಕ್ಷರ ತೆಗೆದು ಸಿದ್ಧ ಸಣ್ಣ ಅಂತ ಹೆಸರಿಟ್ಟಿದ್ದೀನಿ.
<laughs> ಓಕೆ.
ಆ ತಳಿಗೆ ಇವತ್ತು ರಾಷ್ಟ್ರ ಪ್ರಶಸ್ತಿ ಬಂದೈತೆ 2019ರಲ್ಲಿ.
ಹಾ ಎಷ್ಟು ಬೆಳೆದಿದ್ದೀರಿ ಹಾಗಾದ್ರೆ ಒಂದ್ ತೆನೆಯಿಂದ ಶುರುವಾಗಿ?
ಒಂತೆನೆಯಿಂದ ಸುಮಾರು ಇವತ್ತು ಸಾವಿರಾರು ರೈತರು ಬೆಳೀತಾ ಇದ್ದಾರೆ. 2023ರಲ್ಲಿ ಆಂಧ್ರದಲ್ಲಿ ಒಂದು ಇದು ನಡೀತದೆ, ಬೆಳೆ ಸಮೀಕ್ಷೆ.
ಹಾ
ಆ ಬೆಳೆ ಸಮೀಕ್ಷೆದಲ್ಲಿ ಅತಿ ಹೆಚ್ಚು ಇಳುವರಿ ಬರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಸಿದ್ಧ ಸಣ್ಣ ಅಂತ
ಸಿದ್ಧ ಸಣ್ಣ ಅಂತ ಪ್ರಪಂಚಕ್ಕೆ ಗೊತ್ತಾಗಿದೆ ಈಗ.
ನಂಬರ್ 1 ಸ್ಥಾನಕ್ಕೆ ಬಂದು ನಿಂತ್ಕೊತವು. 1 ಗ್ರಾಮ್ ಮಣ್ಣಲ್ಲಿ 1 ಕೋಟಿ ಸೂಕ್ಷ್ಮಾಣು ಜೀವಿ ಅದೇ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಅವು ಇವತ್ತು 60,000ದಿಂದ 80,000 ಇಳಿದ್ಬಿಟ್ಟವೆ.
ಹ್ಮ್ ಹ್ಮ್
ಯಾಕೆ ಇಳಿದ್ಬಿಟ್ಟವೆ? ನಾವು ರಾಸಾಯನಿಕ ಬಳಸೋದ್ರಿಂದ.
ಹ್ಮ್
ರಾಸಾಯನಿಕ ಬಳಸ್ತೀವಿ, ಅತಿ ಹೆಚ್ಚು ನೀರು ನಿಲ್ಲಿಸ್ತೀವಿ, ಆಮೇಲೆ ಟ್ರಾಕ್ಟ್ರಿಂದ ಉಳುಮೆ ಮಾಡ್ತೀವಿ, ಮತ್ತೆ ಬೆಂಕಿನ ಹಾಕ್ತೀವಿ. ಇದ್ರ ದುಷ್ಪರಿಣಾಮ ಅದು ಇವತ್ತು ಮಣ್ಣಿನ ಫಲವತ್ತತೆ ಕಡಿಮೆ ಆಗದೆ. ಅಲ್ಲಿ ಸೂಕ್ಷ್ಮಾಣು ಜೀವಿನ ಕೊಲ್ತಾರ ಯಾರು?
ನಾವೇ ಮೆಡಿಸಿನ್.
ಆ ಪಾಪನ ಅನುಭವಿಸ್ತಾರ? ಭೂಮಿನ ನಾವು ಭೂಮಿ ತಾಯಿ ಅಂತ ನಮಸ್ಕಾರ ಮಾಡ್ತೀವಿ. ರೈತ ಯಾವತ್ತೂ ಗದ್ದೆಗೆ ಚಪ್ಪಲಿ ಹಾಕ ಬರಲ್ಲ, ಯಾಕೆಂದ್ರೆ ಅದು ತಾಯಿ ಸಮಾನ. ಆ ತಾಯಿಯಿಂದ ಚಪ್ಪಲಿಯಿಂದ ತುಳಿಬಾರ್ದು ಅಂತೇಳಿ ನಾವು ಮಾಡ್ತೀವಿ ಅಲ್ವಾ? ಅದೇ ತಾಯಿಗೆ ನಾವು ರಾಸಾಯನಿಕ ಹೆಸರಿನಲ್ಲಿ ವಿಷವನ್ನ ಹಾಕ್ತಾ ಇದೀವಿ. ಆ ತಾಯಿಗೆ ದ್ರೋಹ ಮಾಡ್ದಂಗೆ ಆಯ್ತದೆ. ಅಲ್ಲಿರ್ತಕ್ಕಂಥ ತಾಯಿ ಕೋಟ್ಯಾನು ಬಿಲಿಯಾನು ಗಟ್ಲೆ ಆ ಸೂಕ್ಷ್ಮಾಣು ಜೀವನ ಕೊಂದಾಕ್ತಾ ಇದೀವಿ. ಆಗ ಆ ಪಾಪನ ಅನುಭವಿಸ್ತಾ ಇದೀವಿ. ಅದ್ರ ಜೊತೆಗೆ ಈ ರಾಸಾಯನಿಕ ಹಾಕಿ ಬೇರೆಯವ್ರನ್ನು ಕೂಡ ಆಹಾರದ ಪರೋಕ್ಷ ರೀತಿಯಿಂದ ಅವ್ರಿಗೂ ಕೂಡ ಸಮೂಹಕ್ಕೆ ನಾವು ವಿಷವನ್ನು ಉಣಿಸ್ತಾ ಇದೀವಿ. ಆ ವಿಷದ ಪಾಪ ನಾವು ಅನುಭವಿಸ್ತಾ ಇದೀವಿ. ಆ ಅನುಭವದಿಂದ ಇವತ್ತೇನಾಗದೆ ನಾವು ಆತ್ಮಹತ್ಯೆಗಳೇ ಮುಖ ಹಾಕಿದೀವಿ.
ಎಂತ ಮಾತು ಹೇಳ್ಬಿಟ್ರಿ. ಹಾ, ನಾವೇ ಕಾರಣ, ನಾವು ಹೆಣದ ಬೆಲೆಯಲ್ಲಿ ನಾವೇ ಬಿದ್ದಿದ್ದೀವಿ.
ಅದಕ್ಕೋಸ್ಕರ ನಾವೇ ಕಾರಣ, ಹೌದು, ನಾವು ತೆಗೆದಂತ ಹಳ್ಳಕ್ಕೆ ನಾವೇ ಬಿದ್ಕೊಂಡಿದ್ದೀವಿ.
ಕರೆಕ್ಟ್ ಹೇಳಿದ್ರಪ್ಪ. ಹೌದು ಹೌದು. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಒಬ್ಬರು ಅದ್ಭುತವಾದ ವ್ಯಕ್ತಿಯನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ಅವ್ರ ಹೆಸರು ಭತ್ತದ ಬೈರೇಗೌಡರು ಅಂತಲೇ ಅವ್ರ ಹೆಸರು ಫೇಮಸ್ಸು. ನೀವು ಎಲ್ಲಾದರೂ ಈ ಹೆಸರು ಕೇಳಿರ್ತೀರಿ. ಇವರು ಅಳಿದು ಹೋದ ತಳಿಗಳನ್ನು ಸಂರಕ್ಷಣೆ ಮಾಡಿ ಸುಮಾರು ತಳಿಗಳನ್ನು ಇವತ್ತು ಅವರು ಕಾಪಾಡುವಲ್ಲಿ ಮತ್ತು ಬೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು ಆರ್ಗಾನಿಕ್ ಫಾರ್ಮರ್ ಕೂಡ. ಅವ್ರನ್ನ ಪರಿಚಯ ಮಾಡಿಸೋದಕ್ಕೆ ಬಂದಿದ್ದೀನಿ. ಬನ್ನಿಯಪ್ಪ, ಎಲ್ಲೆಲ್ಲೋ ಸುತ್ಕೊಂಡ್ಬಂದಿದ್ದೀವಿ. ಯಾವ ಊರು ಏನು ಎಂಥದ್ದನ್ನ ಅವ್ರ ಹತ್ರನ ಕೇಳೋಣ ಬನ್ನಿ, ಅವ್ರ ಪರಿಚಯ ಮಾಡಿಸ್ತೀನಿ. ಇದೇನ ಅಯ್ಯೋ ಕುಡಿಯೋ ನೀರು.
ಬೈರೇಗೌಡರು ಬಂದ ತಕ್ಷಣ ನಮ್ಗೊಂದು ಕೆಲಸ ವಹಿಸಿದ್ದಾರೆ. ಊಟ ಐತೆ ಅಂತ ಇಲ್ಲಿ ತೊಗೊಂಡೋಗಿ ಅಲ್ಲಿ ಕೊಡ್ಬೇಕಂತೆ. ಅದಕ್ಕೆ ಹೋಗ್ತೀವಿ. ನಾವಂತೂ ಬರೋ ಮುಂದೆ ಒಂದು ಕೆಟ್ಟ ಊಟ ಮಾಡಿದ್ದೀವಿ. ಅದಕ್ಕೆ ಕಾರಣ ನಮ್ಮ ಕ್ಯಾಮ್ರಾಮ್ಯಾನ್ ಹಿಂದೆ ನಿಂತಿದ್ದಾರೆ. ನಾನು ಬೇಡ ಬಾರಪ್ಪ ಇನ್ನೊಂದು ಹೋಟ್ಲಿಗೆ ಹೋಗೋಣಂದೆ. ಚಪಾತಿ ಆರ್ಡರ್ ಮಾಡೀವಿ, ಬೇಸಾರ ಎಲ್ಲಿ ಹೋಗೋದು ಬೇಡ ತಿನ್ಬೇಕು ಅಂದ. ಏನು ಮಾಡೈತು ಒಂದೊಂದ್ಸಲ ಹಿಂಗಾಗುತ್ತೆ. ಬರ್ರಿ. Badukina Buttiಯ ಜೊತೆ ಬೈರೇಗೌಡರ ಬುತ್ತಿ. ಬರ್ರಿ ಶಣೆ ಅದಿ ಬಾಮ್ರಿ. ಅಯ್ಯೋ
ಬೇಜಾರ್ ಮಾಡ್ಕೋಬೇಡಿ.
ಏ ಇರ್ಲಿ ಸರ್, ಅಯ್ಯೋ ನೀವು ನಾವಂತೇನಿಲ್ಲ, ನಾವೆಲ್ಲ ಒಂದೇ ಅಲ್ವಾ, ರೈತರೆಲ್ಲ ಒಂದೇ. ಬರ್ರಿ, ನಿಮ್ದು ಊಟ ಆಗಿರ್ಲಿಲ್ವಾ?
ಊಟ ಮಾಡಿರಲ್ಲ, ಊಟ ಆಗಿಲ್ಲ ಅವ್ರದ್ದು.
ನೋಡ್ರಿ, ಇನ್ನೂ ಯಾಕೆ ಊಟ ಮಾಡಿಲ್ಲ? ಹಾಂ ಸಾಹೇಬ್ರೆ, ಯಪ್ಪ ಹುಡ್ಕದ ಹುಡ್ಕದ ನಿಮ್ಮನ್ನ ಕೊನೆಗೂ ಸಿಕ್ಬಿಟ್ರಲ್ಲ, ಅದಕ್ಕೆ ಖುಷಿ ಆಯ್ತು. ಏನು ನಡೆಯತೈತಿ ಇಲ್ಲಿ ನೋಡ್ರಿ, ಇವರೇ ಭತ್ತದ ಬೋರೇಗೌಡ್ರು ಅಂತಾನೆ ಹೆಸರಾಗ್ಬಿಟ್ಟಿದೆ.
ಹೌದು
ಏನು ಸರ್ ಇಷ್ಟು ಫೇಮಸ್ ನೀವು? ಏನು ಭತ್ತದ ಬೈರೇಗೌಡ್ರು ಅಂತ ಯಾಕೆ ಹೆಸರು ಬಂತು ನಿಮ್ಗೆ?
ಸರ್, ಇವತ್ತು ಪ್ರಪಂಚದಲ್ಲಿ ಅತಿ ಹೆಚ್ಚು ಆಹಾರವಾಗಿ ಸೇವಿಸ್ತಾ ಇರೋದು ಅಕ್ಕಿ.
ಹಾಂ
ಅಕ್ಕಿ ಬರೋದು ಎಲ್ಲಿಂದ? ಭತ್ತದಿಂದ.
ಹಾಂ
ಅದರಿಂದ ಈ ಭತ್ತ ಅಂತಂದಾಗ ನಮ್ಮ ದೇಶದಲ್ಲಿ ಹಿಂದೆ ಹಸಿರು ಕ್ರಾಂತಿ ಬರೋಕ್ ಮೊದಲೇ ಲಕ್ಷಾಂತರ ತಳಿ ಭತ್ತಗಳಿದ್ದವು.
ಹಾಂ ಹಾಂ
ಭತ್ತದ ತವರು ಭಾರತ.
ಹಾಂ
ಅದರಿಂದ ಇಲ್ಲಿ ಈ ಭತ್ತವನ್ನ ನಾನು ಪ್ರಾರಂಭ ಮಾಡಿದಾಗ ನಾನು 89ರಲ್ಲಿ ಕೃಷಿಗೆ ಬಂದೆ.
ಹ್ಞೂ
ಅಲ್ಲಿಂದ ಈಚೆಗೆ ನಾನು ರಾಸಾಯನಿಕ ಹಾಕಿ ಬೆಳೀತಾ ಇದ್ದೆ.
ಹ್ಞೂ
ಕೆಲವು ಬಾರಿ ಆರೋಗ್ಯ ಹದ್ಗೆಟ್ಟೋಯ್ತು. ಆಮೇಲೆ ಹದ್ಗೆಟ್ಟೋದಾಗ ನಾನು ಬೇರನ್ನೇ ವಿಚಾರ ಮಾಡಿದಾಗ ನನಗೆ ನೀವು ಯೋಗವನ್ನು ಕಲಿಯ ಅಂತ ಹೇಳಿದ್ರು. ಯೋಗ ಕಲಿತೆ. ಯೋಗ ಫಿಲಾಸಫಿಲಿ ಹೇಳ್ತದೆ, ನಾವು ತಿನ್ನುವ ಆಹಾರಕ್ಕೂ ಆರೋಗ್ಯಕ್ಕೂ ನೇರ ಸಂಬಂಧ ಅದೇ ಅಂತ. ಅದಕ್ಕೆ ನಾನು ಈಗ ತಿನ್ನುವಂಥ ಆಹಾರ ಏನಾಗಿದೆ ಅಂತಂದ್ರೆ ರಾಸಾಯನಿಕ ಆಹಾರ. ಅದಕ್ಕೆ ರಾಸಾಯನಿಕ ಮುಕ್ತ ಆಹಾರ ಸೇವಿಸ್ಬೇಕು ಅಂತಾಗ ನಂಗೆ ದೊಳೆದದ್ದು ಸಾವಯವ ಕೃಷಿ. ಅಲ್ಲಿಂದ ನಾನು 2004ರಲ್ಲಿ ಸಾವಯವ ಕೃಷಿಗೆ ಬದಲಾವಣೆ ಆದೆ.
ಹ್ಞೂ
ಅಲ್ಲಿಂದ ಈ ಸಾವಯವ ಕೃಷಿಲಿ ಏನ್ ಹೇಳ್ತದೆ ಅಂತಂದ್ರೆ, ಆ ಸಾವಯವ ಕೃಷಿಲಿ ನಾಟಿ ತಳಿಗಳಿಗೆ ಹೆಚ್ಚು ಒತ್ತು ಕೊಡ್ತದೆ. ಅದಕ್ಕೆ ನಾಟಿ ತಳಿಗಳಿಗೆ ಹೆಚ್ಚು ಒತ್ತು ಕೊಡ್ತದೆ ಅಂತ ಉದ್ದೇಶ ಮಾಡಿದಾಗ ನಾವು ನಾಟಿ ತಳಿ ಹುಡುಕಿ ಹೋದಾಗ ಕೆಲವು ನಮ್ಮಂತ ರೈತರು ಅಲ್ಲಲ್ಲೇ ಅಲ್ಲಲ್ಲೇ ಬೆರಳೆಣಿಕೆ ಅಷ್ಟಿದ್ರು, ಅವ್ರನ್ನ ಭೇಟಿ ಮಾಡಿ ಅಲ್ಲಿಂದ ತಂದು ಭತ್ತ ಬೆಳೆದು ಮಾಡ್ತಾ ಹೋದೆ. ಇಲ್ಲಿ ಆಮೇಲೆ ಎಲ್ಲರೂ ಆ ಅಂಗಡಿ ಹತ್ರ ಹೋಗಿ ಸಾಲು ನಿಂತ್ಕೊತಿದ್ರು ಬೀಜಕ್ಕೆ. ಇದೇ ನಿಂಗೆ ಬೀಜಕ್ಕೆ ನಿಂತ್ಕೊತಾರಲ್ಲ, ತಿರ್ಗಾ ಮತ್ತೊಮ್ಮೆ ಬೀಜ ಮತ್ತೊಮ್ಮೆ ಬೀಜ ಹಿಂಗೆ ಮಾಡಿದಾಗ ಸುಮಾರು ನಾನು ಯಾಕೆ ಈ ಬೀಜವನ್ನ ನಾವು ದೇಶಿ ತಳಿಗಳನ್ನ ಹೆಚ್ಚಿಗೆ ಮಾಡಬೇಕು ಅನ್ನೋ ಒಂದು ಮುಂದಾಲೋಚನೆ ಇಟ್ಕೊಂಡು ನಾನೇ ಬೀಜಕ್ಕೋಸ್ಕರನೇ ಭತ್ತವನ್ನ ಬೆಳಿಬೇಕು ಅಂತೇಳಿ ಬೀಜಕ್ಕೋಸ್ಕರ ಭತ್ತ ಬೆಳೀತಾ ಇದ್ದೀನಿ. ನಮ್ಮೂರಿನಲ್ಲಿ ಪ್ರತಿಯೊಂದು ಮನೇಲಿ ಭೈರವೇಶ್ವರನ ಮಕ್ಕಳು, ಪ್ರತಿಯೊಂದು ಮನೇಲೂ ಬೋರೇಗೌಡ್ರವ್ರೆ.
ಹಾ
ಅದಕ್ಕೆ ಯಾವ ಬೋರೇಗೌಡ ಅಂತ ಕೇಳ್ತಾರೆ.
ಹಾ
ಅದಕ್ಕೆ ನಾನಂತಂದೆ ಭತ್ತ ಬೀಜಕ್ಕೋಸ್ಕರ ಬೆಳಿತೀನಿ, ಅದಕ್ಕೆ ಭತ್ತದ ಬೋರೇಗೌಡ ಭತ್ತದ ಬೋರೇಗೌಡ ಅಂತ ಹೇಳಿ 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 ಅಂತ ಈಗೆಲ್ಲ ಅಡ್ರೆಸ್ ಕೇಳ್ಕೊಂಡು ಈಗ ಭತ್ತದ ಬೋರೇಗೌಡ ಅಂತ ಹೆಸರು ಈಗ ಉಳ್ಕೊಬಿಟ್ಟಿದೆ.
ಎಷ್ಟು ತಳಿ ನೀವು ಸಂರಕ್ಷಣೆ ಮಾಡಿದಿರಿ ಈಗ?
ನಾನು 200 ತಳಿ ಸಂರಕ್ಷಣೆ ಮಾಡಿದ್ದೀನಿ.
ಹಾ
ಅದರಲ್ಲಿ ಪ್ರತಿ ಬಾರಿ ಪ್ರತಿ ಸೀಸನ್ನಲ್ಲೂ ಒಂದು 8ರಿಂದ 10 ತಳಿಗಳನ್ನ ನಾನು ಬೀಜಕ್ಕೋಸ್ಕರನ ಬೆಳೆದು ಇಚ್ಛೆ ಪಟ್ಟಂತ ರೈತರು ಕೊಡ್ತಾ ಬರ್ತಾ ಇದ್ದೀನಿ.
ಓಕೆ, ಸೌಂಡ್ ಜಾಸ್ತಿ ಇದೆ. ಈಗ ನೀವು ಬೆಳೆದಿರ್ತಕ್ಕಂಥದ್ದು ಯಾವ ಭತ್ತ ಸರ್ ಇದು?
ಇದು ಕೆಂಪು ಮುಂಡ್ಗ.
ಕೆಂಪು ಮುಂಡಗ.
ಹೌದು,
ಈಗ ಅದೇನು ಒಕ್ಕಲಾಗ್ತಾ ಇದೆಯಾ?
ಒಕ್ಲಾಗ್ತಾ ಇದೆ.
ನೋಡೋಣ ನಡ್ರಿ ಅಲ್ಲಿ ಒಂಚೂರು, ಆಮೇಲೆ ಅಲ್ಲಿ ಮಾತಾಡೋಣಂತೆ. ಹಾ, ಓಹೋ, ಯಾವ್ದಂದ್ರೆ ಇದು?
ಕೆಂಪು ಮುಂಡ್ಗ.
ಕೆಂಪು ಮುಂಡಗ.
ಹೌದು, ಒಳಗೆ ಕೆಂಪು ಅಕ್ಕಿ ಸಿಪ್ಪೆ ಬಿಡ್ಸಿರ ಕೆಂಪಿದೆ, ಬಿಡಿಸ್ ನೋಡಿ.
ಹೌದಾ? ಕೆಂಪಗದ?
ಹಾ, ಅದಕ್ಕೆ ಅದು ಕೆಂಪು ಮುಂಡ್ಗ ಅಂತ ಕರಿತೀವಿ.
ಓ, ಕೆಂಪಕ್ಕಿ.
ಹಾ, ಅಕ್ಕಿ ಕೆಂಪು.
ಕೆಂಪಕ್ಕಿ.
ಈಗ ಎಷ್ಟಾಗ್ಬೋದು ಈಗ
ಏನ್ ಹೇಳಿ
ಭತ್ತ?
ಯಾವುದು?
ಇದು ಯಾವ್ದಿದೆ?
ಇದು ರಾಜಮುಡಿ ಅಂತ.
ರಾಜಮುಡಿ.
ರಾಜಮುಡಿ ತಳಿ.
ಈಗ ಅಲ್ಲೇ ಒಕ್ಕಲು ಹಾಕ್ತಿರೋದ ಕೆಂಪು ಮುಂಡಗ.
ಎತ್ತರ ಬೆಳೆ ಅದು ಕೆಂಪು ಮುಂಡ್ಗ. ಹೌದು,
ಇದು
ರಾಜಮುಡಿ, ಅದು ಕೆಂಪು ಮುಂಡ್ಗ.
ರಾಜಮುಡಿ. ಹಾ, ಕೆಂಪು ಮುಂಡಗ ಹೆಸರ ಕೇಳಲಿಲ್ವಲ್ರಿ ನಾನು.
ಕೆಲವು ಸೇಮ್ ಹಸ್ರಿ ಇತ್ತು. ಇದೆ ಬೇಕಾದಷ್ಟು ಹೆಸರು ಅವೆ ನಮ್ಮಲ್ಲಿ. ಲಕ್ಷಾಂತರ ತಳಿ ಹೆಸರು ಇದು.
ಹಾ,
ಈಗೆಲ್ಲ ಹಸಿರು ಕ್ರಾಂತಿ ಬಂದ್ಮೇಲೆ ಎಲ್ಲ ನಶಿಸೋಗವೆ. ಈಗ ಬೆರಳೆಣಿಕೆ ಅಷ್ಟು ಮಾತ್ರ ಉಳ್ಕೊಂಡವೆ.
ಹೌದಾ?
ಹೌದು.
ಆದ್ರೂ ನೀವು ಅದನ್ನ ಇದು ಆರ್ಗ್ಯಾನಿಕ್ ಫುಲ್ ಬೆಳೆದಿರೋದು ನೀವು.
ಎಲ್ಲ ಸಾವಯವ, ಎಲ್ಲ ಸಾವಯವನೇ. ಯಾವುದೇ 1 ಗ್ರಾಮ್ ಏನು ಯಾವುದೇ ರಸಗೊಬ್ಬರ ಹಾಕಿಲ್ಲ.
ಏನೇನೋ ಮೆಡಿಸಿನ್. ಹೌದಾ?
ಹೌದು, ಆ ರೀತಿ ಬೆಳೆದಿರೋದು.
ಓ, ಪ್ರತಿ ವರ್ಷ ಹಿಂಗೆ ಬೆಳಿತೀರಿ ನೀವು?
ಪ್ರತಿ ವರ್ಷ ಅದೇ ರೀತಿ ಬೆಳೆದು.
ಓಕೆ. ಹಾ ಹಾ, ಹಂಗಾರೆ ಬೇಕಾದಷ್ಟು ಡಿಮಾಂಡ್ ಇದೆ ಇದಕ್ಕೆ ನಿಮಗೆ.
ಡಿಮ್ಯಾಂಡ್ ಇದೆ, ಡಿಮ್ಯಾಂಡ್ ಇದೆ.
ಹಾ ಹಾ, ಏನು ಅಕ್ಕಿ ಕೊಡ್ತೀರಾ ಹೆಂಗೆ?
ಅಕ್ಕಿ ಏನು ಕೊಡಲ್ಲ, ಬೀಜಕ್ಕೋಸ್ಕರ ಭತ್ತ ಕೊಡ್ತೀವಿ. ಬೀಜ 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 ಪಸರಿಸ್ಬೇಕು, ಹೆಚ್ಚಾಗಬೇಕು ನಾಟಿ ತಳಿಗಳು ಅಂತೇಳಿ.
ಬೀಜ? ಹೌದಾ? ಓಕೆ. ಹಾ ಹಾ
ಉದ್ದೇಶ ಅದು. ಹಾಗಾಗಿ ಮಿಕ್ಕದಾದ್ಮೇಲೆ ಆಮೇಲೆ ಅಕ್ಕಿಗಳು ಕೊಡೋದು.
ಹಾ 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 ಹಾ, ಹಂಗಾರೆ ಬೀಜಕ್ಕೆ ಸಾಕಾಗ್ತಾ ಇಲ್ಲ ನಿಮ್ಗೀಗ?
ಯಾರು ಹತ್ರದ ಸ್ನೇಹಿತರು ನಮ್ಮ ಬೀಜಕ್ಕೆ ಸಾಕಾಯ್ತಾ ಇಲ್ಲ.
ಹೌದಾ?
ಹೌದೌದೌದು.
ಓಕೆ. ಹಾ ಹಾ, ಅಲ್ಲ ಬೀಜ ಏನೋ ಬಂತು, ಇದ್ರ ಇಳುವರಿ ಹೆಂಗಿದೆ ಅದು ಗೊತ್ತಾಗಬೇಕಲ್ಲ ನಮ್ಮ ರೈತರಿಗೆ, ಇಳುವರಿ ಹೆಂಗ್ ಬರ್ತಿದು?
ಇಳುವರಿ ಅಂತಂದ್ರೆ ಇಲ್ಲಿ ನಾವು ಎರಡು ಗಮನಿಸ್ಬೇಕು.
ಹ್ಮ್. ಹಾ
ಒಂದು ಹೈಬ್ರಿಡು ಮತ್ತೆ ದೇಶೀಯ ತಳಿ ಅಂತ.
ಹಾ
ಇಲ್ಲಿ ಇಂಗ್ಲೀಷ್ನಲ್ಲಿ ಒಂದು ಮಾತಂತಾರೆ, ಕ್ವಾಲಿಟಿ ಕ್ವಾಂಟಿಟಿ ಅಂತ.
ಹಾ
ಅದೇಗೆ ಅಂತಂದ್ರೆ ನಮ್ಮ ದೇಶೀಯ ತಳಿನಲ್ಲಿ ಕ್ವಾಲಿಟಿ ಜಾಸ್ತಿ, ಕ್ವಾಂಟಿಟಿ ಕಡಿಮೆ. ಹೈಬ್ರಿಡ್ನಲ್ಲಿ ಕ್ವಾಂಟಿಟಿ ಜಾಸ್ತಿ, ಕ್ವಾಲಿಟಿ ಕಡಿಮೆ. ಈಗ ಆಯ್ಕೆ ಮಾಡ್ಕೋಬೇಕಾದ್ರೆ ನಮ್ಗೆ ಹೆಚ್ಚಿಗೆ ಇಳುವರಿ ಬೇಕು ಅಂತಂದ್ರೆ ಹೈಬ್ರಿಡ್ಗೆ ಹೋಗ್ಬೇಕು.
ಹಾ
ಅದರಲ್ಲಿ ಪೋಷಕಾಂಶಗಳು ಕಡಿಮೆ ಇರ್ತವೆ, ನ್ಯೂಟ್ರಿಯೆಂಟ್ಸು.
ಹಾ ಹಾ.
ನಮ್ಮ ಇಳುವರಿ ಬಂದಷ್ಟೇ ಬರಲಿ ಅಂತೇಳಿ ನಾವು ಪೋಷಕಾಂಶ ಜಾಸ್ತಿ ಕೇಳಿದಾಗ ನಾಟಿ ತಳಿ ಆಯ್ಕೆ ಮಾಡ್ಕೋಬೇಕು. ಇದರಲ್ಲಿ ಅತಿ ಹೆಚ್ಚು ನ್ಯೂಟ್ರಿಯೆಂಟ್ಸ್ ಇರ್ತವೆ, ಆರೋಗ್ಯಕರವಾಗಿ ರುಚಿಕಟ್ಟಾಗಿರ್ತದೆ. ಅದಕ್ಕೋಸ್ಕರನೇ ನಾವು ನಾಟಿ ತಳಿಗಳನ್ನ ಬೆಳಿಬೇಕು. ಹಿರಿಯರು ಯಾಕೆ ಆರೋಗ್ಯವಾಗಿದ್ರು ಅಂತಂದ್ರೆ ಅವರೆಲ್ಲ ನಾಟಿ ತಳಿಗಳನ್ನ ಉಪಯೋಗಿಸ್ತಾ ಇದ್ರು. ಆ ನಾಟಿ ತಳಿನಲ್ಲಿ ಅತಿ ಹೆಚ್ಚು ಪೋಷಕಾಂಶಗಳು ದೊರೀತಾ ಇದ್ವು, ಅದಕ್ಕೋಸ್ಕರ ಅದು ತಿಂದು ಆರೋಗ್ಯವಾಗಿದ್ರು. ಇವತ್ತು ಹೆಚ್ಚಿಗೆ ಬೆಳಿಬೇಕು ಅನ್ನೋ ದೃಷ್ಟಿನಲ್ಲಿ ಜನಸಂಖ್ಯೆ ಹೆಚ್ಚಾಗದೆ ಹೆಚ್ಚಿಗೆ ಬೆಳಿಬೇಕು ಅಂತ ಹೇಳೋ ದೃಷ್ಟಿನಲ್ಲಿ ನಾವು ಹೈಬ್ರಿಡ್ಗೆ ಹೋದೋ. ಹೈಬ್ರಿಡ್ಗೆ ಹೋದಾಗ ಅದ್ರಲ್ಲಿ ನ್ಯೂಟ್ರಿಯೆಂಟ್ಸ್ ಕಡಿಮೆ ಆದೋ, ನ್ಯೂಟ್ರಿಯೆಂಟ್ಸ್ ನಮ್ಗೆ ದೇಹಕ್ಕೆ ಕೊರತೆ ಆದಾಗ ನಮ್ಮಲ್ಲೂ ಕೂಡ ಅನೇಕ ತೊಂದರೆಗಳು ನಮ್ಮ ದೇಹದಲ್ಲಿ ಕಾಡ್ತಾ ಬಂತು. ಅದಕ್ಕೆ ಒಂದಕ್ಕೊಂದಕ್ಕೆ ಸಂಬಂಧ.
ಓಹೋ.
ಅದಕ್ಕೆ ಆಹಾರವೇ ಔಷಧಿ ಅಂತ ಕರೆಯೋದು ಹಿರಿಯರು.
ಒಟ್ಟು ಎಷ್ಟು ತಳಿ ಇದರಲ್ಲಿ ಈ ವರ್ಷ ಬೆಳೆದಿದ್ದೀರಿ ನೀವು?
ಸರ್, ಇಲ್ಲಿ ನಾವು 8 ತಳಿಗಳನ್ನ ಬೆಳೆದಿದ್ದೀವಿ ಈ ವರ್ಷ, ಈ ಸೀಸನ್ ಅಲ್ಲಿ.
ಹಾ ಹಾ
ಆದ್ರೆ 8 ತಳಿನಲ್ಲಿ ಈಗಾಗಲೇ ನಾವು 6 ತಳಿನ ನಾವು ಒಕ್ಕಣೆ ಮಾಡಿದ್ದೀವಿ, ಎಲ್ಲ ಕೈಲಿ ಬಡ್ದು ಇಟ್ಕೊಂಡಿದ್ದೀವಿ.
ಹಾ ಹಾ
ಇದು ಒಂದು ಎಕರೆಯಷ್ಟು ಜಾಸ್ತಿ ಹಾಕಿದೆ ಅದು ಕೆಂಪು ಮುಂಡ್ಗ ಅಂತಕ್ಕಂಥದ್ದು.
ಹಾ.
ಅದು ಇವಾಗ ಆಳನ ಅಭಾವ ಇರೋದ್ರಿಂದ ಮಿಷಿನ್ ಉಪಯೋಗಿಸಿ ನಾವು ಮಾಡ್ತಾ ಇದೀವಿ. ಉಳಿದದ್ದನ್ನೆಲ್ಲ 10 ಕುಂಟೆ 20 ಕುಂಟೆ ಬೆಳೆದಾಗ ಅದನ್ನೆಲ್ಲ ಕೈಲೇ ಬಡ್ದು ಕೈಲೇ ತೂರಿ.
ಕೈಲೇ ಮಾಡೋದಕ್ಕೆ ಇದು ಒಕ್ಕಲ್ ಮಾಡೋದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಇದೆ ಸರ್?
ಸರ್, ಇದ್ರಲ್ಲಿ ಮಾಡಿದ್ರೆ ನಮ್ಮ ಈ ಕೆಲವು ಒಂದು 100ರಲ್ಲಿ 10 ಭಾಗ ಕಣ್ಣಿಗೆ ಏಟಾಯ್ತವೆ.
ಹಾ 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 ಹಾ
ಅದೇ ಬಡ್ದಿ ಒಕ್ಕಣೆ ಮಾಡಿ ಬೀಜಕ್ಕೆ ಸಂಗ್ರಹ ಮಾಡಿದ್ರೆ ನಮ್ಗೆ ಒಂದ್ ಸಲ 100ಕ್ಕೆ 99 ಭಾಗನೂ ಸರಿ ಇರ್ತವೆ.
ಹಾ
ಅದರಿಂದ ಕೈಲಿ ಒಕ್ಕಣೆ ಮಾಡಿದ್ರೆ, ಕೈಲಿ ಬಡ್ದು ಅದನ್ನೇ ಗಾಳಿಯಿಂದ ತೂರಿ ನಾವು ಒಕ್ಕಣೆ ಮಾಡಿದ್ರೆ ಬೀಜಕ್ಕೆ ಅತಿ ಹೆಚ್ಚು ಜರ್ಮಿನೇಷನ್ಗೆ ಅನುಕೂಲ ಆಯ್ತದೆ.
ಹ್ಮ್
ಇದ್ರಲ್ಲಿ ಮಾಡೋದ್ರಿಂದ ಏನಾಯ್ತದೆ ಅಂತಂದ್ರೆ ಒಂದು 10 ಭಾಗ ಜರ್ಮಿನೇಷನ್ಗೆ ತೊಂದರೆ ಉಂಟಾಯ್ತದೆ. ಆದ್ರೂ ವಿಧಿ ಇಲ್ದೇನೆ ಇವತ್ತು ಆಳಿನ ಅಭಾವದಿಂದ ಇದನ್ನ ಉಪಯೋಗಿಸಲೇಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗೈತೆ.
ಹ್ಮ್. ಈಗ ಒಟ್ಟು ಅಷ್ಟು ತಳಿಗಳು ನಿಮ್ಮಲ್ಲಿ ಇದೆಯಲ್ಲ, ಎಷ್ಟು ದಾಸ್ತಾನಿದೆ? ಯಾಕಂದ್ರೆ ಸುಮಾರು ಜನ ಬೇಡಿಕೆ ಬರ್ಬೋದು ಈಗ ನೋಡಿರೋದ್ರಿಂದ, ನಮಗ್ ಬೇಕು ನಮಗ್ ಬೇಕು ಅಂತ. ಹಂಗಿದೆಯಾ? ಕೇಳಿದವ್ರಿಗೆಲ್ಲ ಕೊಡ್ತೀರಾ?
ಕೇಳಿದವ್ರಿಗೆಲ್ಲ ಕೊಡ್ತೀವಿ.
ಹಾ
ಇಲ್ಲೇನು ಅಂತಂದ್ರೆ ಒಂದು ಎಕರೆಗೆ 15ರಿಂದ 20 ಕ್ವಿಂಟಲ್ ತನಕ ಬೆಳೆಯುವಂತೆ ನಮ್ಮ ನಾಟಿ ತಳಿನಲ್ಲಿ ಅಷ್ಟೇ ಇರೋದು.
ಹಾ
18ರಿಂದ 20, 15ರಿಂದ 20 ಕ್ವಿಂಟಲ್ ತನಕ ಬರ್ತದೆ.
ಹಾ
ಅವರೇಜ್ ಒಂದು 16 ಕ್ವಿಂಟಲ್ ಹಾಕಂದ್ರು 16 ಐದ್ಲಿ 90 ಕ್ವಿಂಟಲ್ ಆಯ್ತು.
ಹ್ಮ್ ಹ್ಮ್ 16
16 ಐದ್ಲಿ
ಅಲ್ಲ, ಏನದು 16? ಇದು ಗೊತ್ತಾಗಿಲ್ಲ ನನಗೆ.
ಒಂದ್ ಎಕರೆಗೆ 16 ಕ್ವಿಂಟಾಲು.
16 ಕ್ವಿಂಟಲ್ ಬೆಳೀತದೆ.
ಹಾ ಹಾ ಅದೇ ಅಂಥದ್ದು 5 ಎಕರೆ ಇದೆ.
ಹಾ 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 ನಿಮ್ದು ಈಗ ಬೆಳೆದಿರೋದು ಅಷ್ಟಿದೆ ನಿಮ್ಮ ಹತ್ರ?
ಹಾ ಹಾ ಅಷ್ಟಿದೆ ನಮ್ಮ ಹತ್ರ ಸ್ಟಾಕ್ ಇದೆ.
90 ಕ್ವಿಂಟಲ್ ಅಷ್ಟು ಬೀಜ.
90 ಕ್ವಿಂಟಲ್ ಅಷ್ಟು ಬೀಜ.
ಓಕೆ, ಅದ್ಭುತ. ಈ ವರ್ಷ ವರ್ಷ ಹಿಂಗ್ ಸಂಗ್ರಹ ಮಾಡ್ತೀರಿ ನೀವು?
ಹಿಂಗ್ ಸಂಗ್ರಹ ಮಾಡಿ.
ನೀವು ಒಂದ್ ತಳಿದ್ ಹೇಳಿದ್ದೀಗ, ಹಿಂಗೆ ಎಷ್ಟು ತಳಿದಿದೆ?
ಒಂದು ಸಿದ್ಧ ಸಣ್ಣ ಅಂತ ಒಂದು ವೆರೈಟಿ ಇದೆ, ಅದು ನಾನೇ ಅಭಿವೃದ್ಧಿ ಪಡಿಸಿರೋದು.
ಹಾ ಹಾ
ಅದಕ್ಕೆ ರಾಷ್ಟ್ರ ಪ್ರಶಸ್ತಿ ಬಂದೈತೆ. ಅದು ಅದು ಅದಕ್ಕೆ ನಮ್ಮ ತಂದೆ ತಾಯಿ ಹೆಸರಿಟ್ಟಿದ್ದೀನಿ.
ಏ ಕೊಡ್ರಿ. ಹಾ
ತಂದೆ ಹೆಸರು ಸಿದ್ದೇಗೌಡ, ತಾಯಿ ಹೆಸರು ಸಣ್ಣಮ್ಮ, ಎರಡು ಇಬ್ಬರಿಂದ ಎರಡೆರಡು ಅಕ್ಷರ ತೆಗೆದು ಸಿದ್ಧ ಸಣ್ಣ ಅಂತ ಹೆಸರಿಟ್ಟಿದ್ದೀನಿ.
<laughs> ಓಕೆ. ಹಾ
ಆ ತಳಿಗೆ ಇವತ್ತು ರಾಷ್ಟ್ರ ಪ್ರಶಸ್ತಿ ಬಂದೈತೆ 2019ರಲ್ಲಿ.
ಹಾ ಅದ್ಭುತ, ನೀವು ಸೂಪರ್. ಹಾ ನೋಡ್ರಿ, ರೈತ ಹಿಂಗಾಗ್ಬೇಕು ಯಾವತ್ತು ಕೂಡ. ಹಾ ಹಾ
ಈಗ ಯಾಕೆ ಹಂಗ್ ಮಾಡಿದೆ ಅಂತಂದ್ರೆ, ಇವಾಗ ವಿಜ್ಞಾನಿಗಳು ಕೋಟ್ಯಾಂತರ ರೂಪಾಯಿ ಪ್ರಾಜೆಕ್ಟ್ ತೆಗೆದು ಒಂದು ತಳಿನ ಅಭಿವೃದ್ಧಿ ಪಡಿಸ್ತಾರೆ.
ಹಾ ಹಾ
ತಳಿ ಅಭಿವೃದ್ಧಿ ಪಡಿಸೋದಕ್ಕೆ ಎರಡು ವಿಧಾನ ಅದೇ.
ಹಾ
ಎರಡು ವಿಧಾನ, ಒಂದು ಸೆಲೆಕ್ಷನ್ನು, ಒಂದು ಪರಾಗಸ್ಪರ್ಶ ಪಾಲಿನೇಷನ್.
ಹಾ ಹಾ ಹಾ
ಈ ರೀತಿ ಎರಡು ವಿಧ ಅದೇ. ನಮ್ದು ಸೆಲೆಕ್ಷನ್ನು ತಳಿ ಅಂತಂದ್ರೆ ಒಂದು ಬೈಲು ಇರ್ತದೆ.
ಹಾ ಹಾ
ಬೈಲಲ್ಲಿ ಯಾವ್ದಾರ ಆ ಬೈಲಿನಲ್ಲಿ ಒಂದೇ ಒಂದು ತೆನೆ ವಿಶೇಷವಾಗಿ ಕಾಣ್ತದೆ.
ಹಾ
ಆ ತೆನೆಯ ಜೋಪಾನವಾಗಿ ದಾರ ಕಟ್ಟಿಟ್ಕೋಬೇಕು.
ಹಾ
ಅದು ಹಣ್ಣಾದ ನಂತರ ಆ ದಾರವನ್ನು ಕಟ್ಟಿರ್ತೀವಿ, ಅದನ್ನ ಆಯ್ಕೆ ಮಾಡಿ ನಾವು ಜೋಪಾನಾಗಿ ಇಟ್ಟು ಮುಂದಿನ ಸೀಸನಲ್ಲಿ ಅದೊಂದೇ ತೆನೆನ ಆಯ್ಕೆ ಹಾಕ್ಬೇಕು.
ಹಾ
ಅದು ಹಾಕಿದಾಗ ಆ ತೆನೆ ಒಂದೇ ಒಂದು ತೆನೆ ಏನಾಯ್ತದೆ, ನಾವು ಬೇರೆ ಬೇರೆ ಒಂದು 3-4 ರೀತಿ ವಿಧವಾದ ಭತ್ತಗಳು ಬಂದ್ಬಿಡ್ತವೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನಮ್ಗೆ ಅದರಲ್ಲೇ ಆಯ್ಕೆ ಮಾಡಿ ಗಮನಿಸಿ ಯಾವುದು ರೋಗ ರುಜಿನ ಇಲ್ಲ ಅಂಥದ್ದು ಗಮನಿಸಿ ಅದೊಂದು ತೆನೆ ತೆಗೆದು ಪುನಃ ನೆಕ್ಸ್ಟ್ ಸರಿಗೆ ಹಾಕ್ಬೇಕು. ಈ ರೀತಿ ನಾವು ಸುಮಾರು 6 ಸೀಸನ್ ಬೆಳೆದ್ರೆ
ಹ್ಮ್ ಹ್ಮ್
ಒಂದು ವರ್ಷದಲ್ಲಿ 2 ಸೀಸನ್ ಅಂತಾರೆ.
ಹ್ಮ್
ಆಗ ಕೆಲವು ಸಾರಿ ಒಂದೊಂದೇ ಸೀಸನ್ ಸಿಗ್ತವೆ.
ಹ್ಮ್
ಅದರಿಂದ 6 ವರ್ಷಗಳ ಕಾಲ ನಾವು ಶ್ರಮಪಟ್ಟು ಅದರಿಂದ ತೆಂಡೆ ಹೇಗೆ ಬರ್ತದೆ, ಮತ್ತೆ ಬೇರೆ ಎಷ್ಟು ಆಳಕ್ಕೆ ಬೀಳ್ತದೆ, ಎಷ್ಟು ಎತ್ತರ ಬರ್ತದೆ, ಗೊನೆ ಯಾವ ರೀತಿ ಬಾಗ್ತದೆ, ಗರಿಗಳ ಉದ್ದ ಎಷ್ಟು, ಗರಿಗಳ ಅಗಲ ಎಷ್ಟು, ಕಾಳು ಚೂಪಾಗಿರ್ತದೋ ಮಂಡವಾಗಿರ್ತದೋ, ಕಾಳು ಸಣ್ಣವಾಗಿರ್ತದೋ ದಪ್ಪವಾಗಿರ್ತದೋ, ಒಂದು ಕಾಳು ಎಷ್ಟು ಗ್ರಾಮ್ ಬರ್ತದೆ, ಇದನ್ನೆಲ್ಲ ಲೆಕ್ಕ ಹಾಕಿ ಅದನ್ನೆಲ್ಲ ಸಂಗ್ರಹಣೆ ಮಾಡಿ ಅದನ್ನ ಯಾವ್ಯಾವ ರೋಗ ತುತ್ತಾಯ್ತದೆ ಅಂತೇಳಿ ಕೆಲವ್ರಿಗೆ ರೈತರಿಗೆ ಉಚಿತವಾಗಿ ಕೊಟ್ಟು ಬೆಳೆಸ್ಬೇಕು. ರಾಸಾಯನಿಕ ಕೊಟ್ಟು ಬೆಳೆಸ್ಬೇಕು, ಸಾವಯವ ಕೃಷಿ ಕೊಟ್ಟು ಬೆಳೆಸ್ಬೇಕು, ಬೇಸಿಗೆ ಕಾಲದಲ್ಲಿ ಬೆಳೆಸ್ಬೇಕು, ಮಳೆಗಾಲದಲ್ಲಿ ಬೆಳೆಸ್ಬೇಕು. ಈ ರೀತಿ ಬೆಳೆಸಿ ಅನುಕೂಲ ಆದ ಅಂತಂದಾಗ ಆವಾಗ ನಾವು ಅದಕ್ಕೊಂದು ಹೆಸರಿಟ್ಟು ಅದನ್ನ ಈ ರೀತಿ ಇದೆ ಅಂತೇಳಿ ನಾವು ಪ್ರಸಾರಕ್ಕೆ ಬಿಡ್ಬೇಕು. ಆ ಪ್ರಸಾರಕ್ಕೆ ಬಿಟ್ಟ ಮೇಲೆ ನಾವು ಸಸ್ಯ ಸಂರಕ್ಷಣಾ ಪ್ರಾಧಿಕಾರ ಅಂತದೆ ಎಲ್ಲಿ ಡೆಲ್ಲಿನಲ್ಲಿ,
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಾವು ಅರ್ಜಿ ಸಲ್ಲಿಸಿದ್ರೆ ಅದು ನಮ್ದು ಅಂತ ಹೇಳಿ ಅಲ್ಲಿ ರಿಜಿಸ್ಟ್ರೇಷನ್ ಆಯ್ತದೆ ಆ ತಳಿ.
ಹ್ಮ್.
ಅವರು ಬೆಳೆದು ನಾವು ಬೀಜಗಳನ್ನ ಕೊಡ್ಬೇಕು. ಅವರು ಒಂದು 3-4 ಯೂನಿವರ್ಸಿಟಿಲಿ ಬೆಳೆಸ್ತಾರೆ, ಯಾವ್ಯಾವ ಭಾಗದಲ್ಲಿ ಏನೇನು ಬರ್ತದೆ ಅಂತ. ಆ ಭಾಗದಲ್ಲಿ ಅವರು ನಾವು ಹೇಳದಂಥ ಡಾಟಾವನ್ನು ಅವರು ಕಂಪೇರ್ ಮಾಡಿ ಆ ಡಾಟಾ ಎಲ್ಲ ಸರಿ ಹೊಂದಿದ್ರೆ ಅದರಿಂದ ಆಗ್ತಕ್ಕಂಥ ಅನುಕೂಲತೆಗಳು ಅನನುಕೂಲತೆಗಳನ್ನ ಪಟ್ಟಿ ಮಾಡಿ ಆಮೇಲೆ ಅವರು ರಿಜಿಸ್ಟ್ರೇಷನ್ ಮಾಡಿಸ್ಕೊತಾಳೆ. ಆವಾಗ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಾಗ ಅದು ನಮ್ಮ ಹೆಸರಿನಲ್ಲೇ ಹೋಯ್ತಾ ಬರ್ತದೆ. ಇಷ್ಟೆಲ್ಲ ಪ್ರೋಗ್ರೆಸ್ ನಡಿಬೇಕು ಅಂದ್ರೆ ಸುಮಾರು 6ರಿಂದ ಒಂದು 8 ವರ್ಷಗಳ ಕಾಲ ಹಿಡೀತದೆ ಒಂದು ತಳಿನ ನಾವು ತರೋದಕ್ಕೆ.
ನೀವೀಗ ನಿಮ್ಮ ತಂದೆ ತಾಯಿ ಹೆಸರಲ್ಲೇ ಮಾಡಿದ್ದು ಏನು ತಳಿ ಇದೆಯಲ್ಲ, ಸಿದ್ಧ ಸಿದ್ಧ, ಇದನ್ನ ಇಷ್ಟು ಪ್ರಯೋಗ ಮಾಡಿದ್ದೀರಿ.
ಸಿದ್ಧ ಸಣ್ಣ ಎಷ್ಟೆಲ್ಲ ಪ್ರಯೋಗ ಮಾಡಿದ್ದೀವಿ.
ಅದು ಹೇಗೆ ವಿಶೇಷವಾಗಿ ಒಂದು ತೆನೆ ಸಿಕ್ತು ನಿಮ್ಗೆ ಇದರಲ್ಲಿ?
ನಾನು ಗಂಧಸಾಲೆ ಅಂತ ಒಂದು ತಳಿ ಹಾಕಿದೆ.
ಹಾ
ಆ ತಳಿನಲ್ಲಿ ಒಂದು ವಿಶೇಷವಾಗಿ ತೆನೆ ಸಿಕ್ತು.
ಹಾ
ಇದೇನು ವಿಶೇಷವಾಗಿ ಅದೆಲ್ಲ ಗಂಧಸಾಲೆಗಿಂತ ಸ್ವಲ್ಪ ಒಂದು ಅರ್ಧ ಅಡಿ ಜಾಸ್ತಿ ಇತ್ತು, ವಿಶೇಷವಾಗಿದೆಯಲ್ಲ ಅಂತೇಳಿ ಆ ತೆನೆ ಜೋಪಾನ ತೆಗೆದು ಅದನ್ನ ಇಟ್ಟೆ.
ಹಾ
ಅಲ್ಲಿ ನಾನು ಒಂದು NGOದಲ್ಲಿ ನಾನು ಸಂಪರ್ಕ ಇತ್ತು, ಸಹಜ ಸಮೃದ್ಧ ಅಂತೇಳಿ.
ಹಾ ಹ್ಮ್.
ಆ NGOದಲ್ಲಿ ಹಿಂಗೆ ಗಮನಿಸಿದಾಗ ಇಲ್ಲ ಮಾಡ್ಬೋದು, ಅದಕ್ಕೆಲ್ಲ ನಾವು ನಿಮ್ಗೆ ಪ್ರೋತ್ಸಾಹ ಕೊಡ್ತೀವಿ ಅಂತೇಳಿ ಅವರು ಅವ್ರಿಗೆ ಗೊತ್ತಂತ ವಿಜ್ಞಾನಿಗಳನ್ನ ಸಂಪರ್ಕ ಮಾಡಿಕೊಟ್ರು. ಮತ್ತೆ ನಮ್ಮ ಹಳ್ಳಿಯಿಂದ ಒಂದು 3 ಕಿಲೋಮೀಟರ್ ಒಂದು ಯೂನಿವರ್ಸಿಟಿ ಇದೆ VC Puram, ಅಲ್ಲಿ ವಿಜ್ಞಾನಿಗಳ ಸಂಪರ್ಕ ಮಾಡಿ ಯಾವ ರೀತಿ ಮಾಡಿದ್ರೆ ಅನುಕೂಲ ಅಂತೇಳಿ ಅವ್ರ ಹತ್ರ ಮಾಹಿತಿ ತಕೊಂಡು, ಆಮೇಲೆ NGOದ ಹತ್ರ ಮಾಹಿತಿ ತಕೊಂಡು ಅದನ್ನ ಮಾಡ್ತಾ ಹೋದೆ. NGOದವರು ನಮಗೆ ಸಹಕಾರ ಕೊಟ್ಟು ಯಾವ್ಯಾವ ಏನೇನು ಮಾಡಬೇಕು ಅಂತೇಳಿ ನಮಗೆ ಈ ರೀತಿ ಬೆಳೆಯೋದಕ್ಕೆ ಅನುಕೂಲ ಮಾಡಿಕೊಟ್ರು.
ಒಂದು ತೆನೆಯಿಂದ ಹಾಗಾದ್ರೆ ಎಷ್ಟು ಬೆಳೆದಿದ್ದೀರಿ ಹಾಗಾದ್ರೆ? ಒಂದು ತೆನೆಯಿಂದ ಶುರುವಾಗಿ?
ಒಂದ್ ತೆನೆಯಿಂದ ಸುಮಾರು ಇವತ್ತು ಸಾವಿರಾರು ರೈತರು ಬೆಳೀತಾ ಇದ್ದಾರೆ. 2023ರಲ್ಲಿ ಆಂಧ್ರದಲ್ಲಿ ಒಂದು ಇದ್ ನಡೀತದೆ, ಬೆಳೆ ಸಮೀಕ್ಷೆ.
ಹಾ.
ಆ ಬೆಳೆ ಸಮೀಕ್ಷೆದಲ್ಲಿ ಅತಿ ಹೆಚ್ಚು ಇಳುವರಿ ಬರ್ತಕ್ಕಂಥದ್ದು ಯಾವ್ದು ಅಂತಂದ್ರೆ ಸಿದ್ಧ ಸಣ್ಣ ಅಂತ
ಸಿದ್ಧ ಸಣ್ಣ ಅಂತ ಪ್ರಪಂಚಕ್ಕೆ ಗೊತ್ತಾಗಿದೆ ಈಗ.
ನಂಬರ್ 1 ಸ್ಥಾನಕ್ಕೆ ಬಂದು ನಿಂತ್ಕೊತು. ಅಷ್ಟು ಅತಿ ಹೆಚ್ಚು ಇಳುವರಿ ಬರ್ತದೆ ಅಂತೇಳಿ ಇವತ್ತು ಇಂಪ್ರೂವ್ಡ್ ಸೈಡ್ ಹೊಡೆದು ಮುಂದೆ ಹೋಯ್ತಾ ಇದೆ.
ಹಾ
ಅಷ್ಟೊಂದು ಚೆನ್ನಾಗಿ ಬರ್ತಾ ಇದೆ ಇದು. ಇದ್ರಲ್ಲಿ ಏನು ವಿಶೇಷ ಅಂತಂದ್ರೆ, ಈಗ ನಾವು ಭತ್ತವನ್ನ ಒಕ್ಕಣೆ ಮಾಡಿ ಅದನ್ನ ಮಿಲ್ ತಕೋಗಿ ಹಾಕಿ ಅದನ್ನ ನಾವು ಅನ್ನ ಮಾಡ್ಕೊ ತಿಂದ್ರೆ ಗಂಜಿ ಗಂಜಿ ಮುದ್ದೆ ಮುದ್ದೆ ತರ ಆಯ್ತದೆ.
ಹಾ
ಆದ್ರೆ ಸಿದ್ಧ ಸಣ್ಣದ ವಿಶೇಷ ಏನು ಅಂತಂದ್ರೆ, ನಾವು ಹೊಸ ಭತ್ತವನ್ನು ತೆಗೆದು ಮಿಲ್ಗೆ ಹಾಕ್ಸಿ ನಾವು ಅನ್ನ ಮಾಡಿದ್ರೆ ಬಿಡ್ಬಿಡಿಯಾಗಿರ್ತದೆ.
ಹಾ
ಅದಕ್ಕೋಸ್ಕರ ರೈತರು ಇಷ್ಟಪಟ್ಟು ತಿಂತಾರೆ. ಇದು ಸೋನಾ ಮೊಸರಿಗೆ ಈಕ್ವಲ್ ಆಗಿರ್ತದೆ. ಸಣ್ಣ ಕಾಳು ಇವತ್ತೆಲ್ಲ ಸಣ್ಣಕ್ಕಿ ತಿನ್ಬೇಕು ಸಣ್ಣಕ್ಕಿ ತಿನ್ಬೇಕು ಅಂತಾರೆ.
ಹಾ ಹಾ.
ಸೋನಾ ಮೊಸರಿಗೆ ಈಕ್ವಲ್ ಆಗಿದೆ. ಮತ್ತೆ ಎರಡು ಹಂಗಾಮಲ್ಲಿ ಬರ್ತದೆ, ಬೇಸಿಗೆ ಮತ್ತೆ ಮಳೆಗಾಲ ಎರಡರಲ್ಲೂ ಬರ್ತದೆ. ಮತ್ತೆ ಸಣ್ಣ ಕಾಳಿನ ತಳಿ ಎಲ್ಲರೂ ಇಷ್ಟಪಟ್ಟು ಎಲ್ಲ ತಿಂಡಿಗಾಗ್ಬೋದು ಊಟಕ್ಕಾಗ್ಬೋದು ಎಲ್ಲ ರುಚಿಕಟ್ಟಾಗಿದೆ. ಅದಕ್ಕೋಸ್ಕರನೇ ಇದನ್ನ ಬೆಳೀತಾರೆ. ಮತ್ತೆ ಸಾವಯವದಲ್ಲಿ ಬೆಳೆದ್ರೆ ಯಾವುದೇ ರೋಗ ತುತ್ತಾಗಲ್ಲ. ರಾಸಾಯನಿಕ ಬೆಳೆದ್ರೆ ವಾತಾವರಣ ವ್ಯತ್ಯಾಸ ಆದಾಗ ಕೆಲವು ತುತ್ತಾಯ್ತದೆ. ಅಂತಂದ್ರೆ ಬೇರೆ ತಳಿಗಳ ರೀತಿ ಇವು ಅತಿ ಹೆಚ್ಚು ರೋಗಗಳಿಗೆ ತುತ್ತಾಗಲ್ಲ. ಅದಕ್ಕೆ ಇದು ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ಒಂದು ತಳಿ ಅಂತೇಳಿ ಎಲ್ಲರೂ ಇಷ್ಟಪಟ್ಟು ಬೆಳೀತಾರೆ.
ಅದು ಈಗ ನಿಮ್ಮ ಮನೆಗೆಲ್ಲ
ನಾವು ಯಾವಾಗಲೂ ಸಿದ್ಧಸಣ್ಣನೇ ಊಟ ಮಾಡೋದು.
ನನಗೆ ಭಾಳ ವಿಚಿತ್ರ ಅನ್ಸೋದು ಏನಂದ್ರೆ, ನೀವೇ ಕಂಡಿಡಿದು ಅದನ್ನು ಊಟ ಮಾಡೋದಿದೆಯಲ್ಲ ಆ ಸಂಭ್ರಮ, ಏನ್ ಅನಿಸ್ತು ನಿಮಗೆ ಮೊದಲನೇ ಸರಿ ಊಟ ಮಾಡಿದಾಗ ಅದನ್ನ?
ಮೊದಲನೇ ಸರಿ ಊಟ ಮಾಡಿದಾಗ ಒಂದು ಖುಷಿ ಅನಿಸ್ತು. ಇದರಲ್ಲಿ ನಾವು ಮೊದಲು ಬಂದಾಗ ಈ ಸಾವಯವ ಕೃಷಿಗೆ ಬಂದು ಈ ತಳಿಗಳನ್ನ ಅಭಿವೃದ್ಧಿ ಮಾಡಿ ಎಷ್ಟೋ ಸಲ ಆರ್ಥಿಕವಾಗಿ ಹಿನ್ನಡೆ ಉಂಟಾಗ್ಬಿಡ್ತು.
ಹಾ
ಆಗ ಮನೆಯವರು ಎಂದೇ ಇದ್ರು ಆರ್ಥಿಕವಾಗಿ ಹಿನ್ನಡೆ ಉಂಟಾಗ ಮನೆಯವರು ಒಂದು ಬೇಜಾರು ಮಾಡ್ಕೊತಾರೆ, ನೋಡಿ ಎಲ್ಲರೂ ಆರಾಮಾಗವ್ರೆ, ನೀವು ಮಾತ್ರ ಇದಕ್ಕೆ ಹೋಗಿ ಅಂತಂದಾಗ ಆ ಊಟ ಮಾಡ್ತೀವಲ್ಲ ಅವತ್ತು ಅದೆಲ್ಲ ಮರ್ಸಿ ಒಂದು ಸಂಭ್ರಮ ಸಿಕ್ತು. ಅದೆಲ್ಲ ಮರ್ತೋಯ್ತು, ಏನು ಆರ್ಥಿಕವಾಗಿ ಹಿನ್ನಡೆ ಉಂಟಾಗ ಅದೆಲ್ಲ ಮರ್ತು ನಾವು ಇವತ್ತು ಇಂಥ ತಳಿನ ನಾವೇ ಬೆಳೆದು ಅಭಿವೃದ್ಧಿ ಪಡಿಸಿ ನಾವೇ ಊಟ ಮಾಡ್ತೀವಿ ಅಂತ ಖುಷಿ. ಇವತ್ತು ಖುಷಿ. ಸಿದ್ಧ ಸಣ್ಣ ಅಂತಂದ್ರೆ ಅದೇನೋ ಒಂಥರ ಖುಷಿಯಾಗಿರ್ತದೆ ಅದು.
ಅದ್ಭುತ, ನಮಗ್ ಸಿಕ್ಕಿದ್ದೇ ಭಾಗ್ಯ. ಹಾ, ಇದೆಲ್ಲ ಕ್ರೆಡಿಟ್ ನಮ್ಮ ತಮ್ಮಣ್ಣವ್ರಿಗೆ ಹೋಗ್ಬೇಕು.
ಹಾ,
ಅವ್ರು ಹೇಳ್ ಕಳಿಸ್ಲಿಲ್ಲ ಅಂದ್ರೆ ನನಗೆ ಸಿಗ್ತಾ ಇರ್ಲಿಲ್ಲ ಪಾಪ.
ಹೌದೌದು
ಅನಾಯಾಸವಾಗಿ ಬಿಟ್ಟಿ ಆದ್ರೂ ನೋಡ್ರಿ ನೀವು ಪರಿಚಯ ಆಗ್ಬಿಟ್ರಿ. ಬನ್ನಿ, ಈಗ ಇನ್ನೊಂದು ನಮ್ಗೆ ಕರ್ಕೊಂಡು ಹೋಗ್ತಿದ್ರಿ ನೀವು, ವಿಶೇಷವಾಗಿ ನೀವು ಇದನ್ನ ಬೆಳೆದಿದ್ದೀರಂತೆ.
ಹೌದು. ನಾವು ಕಬ್ಬನ್ನ ಬೆಳೆದಿದ್ದೀವಿ, 8 ಅಡಿ ಪಡಿನಲ್ಲಿ ಕಬ್ಬನ್ನ ಬೆಳೆದಿದ್ದೀವಿ.
ಹಾ
ಅದಕ್ಕೂ ಯಾವುದೇ ರಾಸಾಯನಿಕ ಬಳಸದೇನೆ ನಾನು ಬೆಳೆದಿದ್ದೀನಿ.
ಹಾ ಹಾ ಹಾ
ಹಾ, ಅದರಲ್ಲಿ ಮುಂದೆ ಒಂದು ಯೋಜನೆ ಹಾಕೊಂಡಿದ್ದೀನಿ.
ಹಾ
ಇವತ್ತು ಸಣ್ಣ ರೈತ ಒಂದು, ಇವತ್ತು ನಮ್ಮ ದೇಶದಲ್ಲಿ ಅತಿ ಸಣ್ಣ ರೈತರು ಜಾಸ್ತಿಗಳು ಇದ್ದಾರೆ.
ಹಾ ಹಾ ಹಾ
ಅಂತಂದ್ರೆ 1 ಎಕರೆ, 1.5 ಎಕರೆ, ಅರ್ಧ ಎಕರೆ ಇಂಥವ್ರಿದ್ದಾರೆ.
ಹಾ ಹೌದು ಹಾ
ಅವರು ಈ ಕಬ್ಬನ್ನ ಬೆಳೆದು, ಈ ಕಬ್ಬು ಬೆಳೆಯುವಂತ ಪ್ರದೇಶದಲ್ಲಿ ಕಬ್ಬನ್ನ ಬೆಳೆದು ಅವರು ಅತಿ ಹೆಚ್ಚು ಆರ್ಥಿಕವಾಗಿ ಸದೃಢ ಆಗ್ಬೇಕು ಅಂತ ಒಂದು ಯೋಜನೆಯನ್ನ ರೂಪಿಸಿ ಅದನ್ನ ಕಾರ್ಯಗತ ಮಾಡಿಸ್ಬೇಕು ಅಂತೇಳಿ ಒಂದು ಯೋಜನೆಯನ್ನ ಅನಿಸಿಕೆಗಳನ್ನ ನೋಡ್ಕೊಂಡು ಅದನ್ನ ಮುಂದೆ ಅದನ್ನ ಹೇಳ್ತಾ ಹೋಗ್ತೀನಿ ಬನ್ನಿ
ಹ್ಮ್ ಹ್ಮ್ ಓಕೆ, ಎಷ್ಟು ಎಕರೆದಲ್ಲಿ ಹಾಕಿದಿರಿ ಕಬ್ಬು?
ಸರ್. ಈಗ ಇದು 3 ಎಕರೆನಲ್ಲಿ ಇದೆ ಕಬ್ಬು.
3 ಎಕರೆನಲ್ಲಿ ಸಾವಯವ.
ಹೌದು, ಎಲ್ಲ ಸಾವಯವ, 8 ಅಡಿ ಸಾಲಿನಲ್ಲಿ ಇದೆ.
ಹಾ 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 ಹಾ.
ಹಾ
ಈಗ ನಮ್ಮ ಜನ, ಈಗ ನೀವು ಸಾವಯವ ಬೆಳೆದಿದ್ದೀರಲ್ಲ, ಅವ್ರು ರಾಸಾಯನಿಕ ಹಾಕಿ ಬೆಳೀತಾರಲ್ಲ, ಎರಡಕ್ಕೂ ಏನು ಡಿಫ್ರೆನ್ಸ್ ಕಂಡಿದೆ ನಿಮಗೆ?
ಹಾ ಹಾ ಸರ್,
ಅಥವಾ ಏನು ಈಗ ತಾಳ್ಮೆ ಇರ್ಬೇಕಾ ಅಥವಾ ಇಳುವರಿ ಕಡಿಮೆ? ಈಗ ಭಯ, ಈಗ ಆ ಭಯ ಹೋಗಲಾಡಿಸ್ಬೇಕಲ್ಲ ಜನಕ್ಕೆ.
ಹೌದೌದು
ಈಗ ಒಂದು ಭ್ರಮೆನಲ್ಲಿದ್ದೀವಿ ನಾವು, ಮೆಡಿಸಿನ್ ನೋಡಿದ್ರೆ ಅದು ಕೆಮಿಕಲ್ ಹಾಕಿ ಇದನ್ನ ನೋಡಿದ್ರೆ ಬೇಗ ಬರುತ್ತೆ ಅಂತ, ಹಂಗೇನಾದ್ರೂ ಆಗುತ್ತಾ ಅಥವಾ ನಿಮ್ದು ಹೇಗಾಗಿದೆ?
ಸರ್. ಇವತ್ತು ವಿಜ್ಞಾನಿಗಳು ಹೇಳ್ತಾರೆ ಸಾವಯವ ಕೃಷಿಗೆ ಬಂದ್ರೆ 16 ವರ್ಷಗಳ ಕಾಯ್ಬೇಕು ಅಂತ.
ಹಾ
ನನ್ನ 18 ವರ್ಷದ, ನಾನು 2004ರಲ್ಲಿ ಬಂದನು, ಈಗ 18 19ನೇ ವರ್ಷ, 19 ವರ್ಷದ ಅನುಭವದಲ್ಲಿ ನಾನು ಆರ್ಥಿಕವಾಗಿ ಮೊದಲು ಹಿನ್ನಡೆ ಹೊಂದಿದ್ರು ಕೂಡ ನಾವು ಇದರಲ್ಲಿ ಇವತ್ತಿನ ದಿವಸ ನನ್ನ ಅನುಭವದಲ್ಲಿ ಮೊದಲನೇ ವರ್ಷನೇ ಏನು ರಾಸಾಯನಿಕದ ಅಷ್ಟು ಇಳುವರಿನ ಇವತ್ತು ತೆಗಿಬೋದು ಅಂತಂದ್ರೆ ರಾಸಾಯನಿಕ ಕೃಷಿಲಿ ಶ್ರಮ ಕಡಿಮೆ, ಸಾವಯವ ಕೃಷಿಲಿ ಶ್ರಮ ಜಾಸ್ತಿ.
ಹಾ ಹಾ ಹ್ಮ್ ಹ್ಮ್
ಯಾರು ಶ್ರಮ ಪಟ್ಟಿ ಪಡ್ತಾನೆ ಅವನು ರಾಸಾಯನಿಕದಷ್ಟೇ ಆದಾಯನ ಸಾವಯವ ಕೃಷಿನಲ್ಲೂ ಪಡಿಬೋದು. ಮತ್ತೆ ಅತಿ ಹೆಚ್ಚು ಅವನು ಮುತುವರ್ಜಿ ವಹಿಸಿ ಶ್ರಮ ಪಟ್ಟರೆ ರಾಸಾಯನಿಕಕ್ಕಿಂತ ಹೆಚ್ಚಾಗಿ ಕೂಡ ಹಣದಲ್ಲಿ ನಾವು ಅತಿ ಹೆಚ್ಚು ಆರ್ಥಿಕವಾಗಿ ಜಾಸ್ತಿನ ಸಂಪಾದನೆ ಮಾಡ್ಬೋದು.
ಮಾಡ್ಬೋದು.
ಅಂದ್ರೆ ಅವನು ಆ ರೈತನ ಶ್ರಮದ ಮೇಲೆ ನಿಂತದೆ ಇಲ್ಲಿ.
ಹ್ಮ್ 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 ಈಗ ನೀವು ಎಷ್ಟು ಎಕರೆ ಹಾಕಿದಿರಿ?
3 ಎಕರೆ ಹಾಕಿದ್ದೀನಿ ನಡ್ರಿ, ಅಲ್ಲಿ ಹೋಗುದು.
3 ಎಕರೆ.
ಹೌದು.
ಓಕೆ, ಹಾಂ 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 ಓಕೆ. ಮತ್ತೆ ಹಂಗಾದ್ರೆ ಸರ್, ನಮ್ಮ ಜನಕ್ಕೆ ಯಾಕಿನ್ನು ಏನು ತಲೆಯಲ್ಲಿ ಹೋಗ್ತಿಲ್ವಾ ಅಥವಾ ಸರಿಯಾದ ತಿಳುವಳಿಕೆ ಇಲ್ವಾ? ಏನಾಗಿದೆ ಹಂಗಾರ?
ಸರ್, ಮಾಹಿತಿ ಕಡಿಮೆ, ಮಾಹಿತಿ ಕೊರತೆ.
ಮಾಹಿತಿ ಕೊರತೆ.
ಮಾಹಿತಿ ಕೊರತೆ ಮತ್ತೆ ಆಲಸ್ಯತನ.
ಆಲಸ್ಯತನ.
ಇವೆರಡು ಇವತ್ತು ಸಾವಯವ ಕೃಷಿ ಅತಿ ಹೆಚ್ಚು ಬೆಳೆದಿರೋದಕ್ಕೆ ಇವೆರಡು ಕಾರಣ.
ಆಲಸ್ಯತನ.
ಆಲಸ್ಯತನ ಮತ್ತೆ ಮಾಹಿತಿ ಕೊರತೆ.
ಹ್ಮ್ ಹ್ಮ್
ಆಮೇಲೆ ನಮ್ಮನ್ನಾಳುವ ಸರ್ಕಾರಗಳು ಬಲವಾಗಿ ಈಗ ನಾವು ಎಷ್ಟು ಹೇಳಿದ್ರು ಸಂಕಟಿದ್ದ ಬಂದ್ರೆ ತೀರ್ಥ ಅಂತಾರಲ್ಲ, ಆ ಸ್ಥಿತಿನಲ್ಲಿ ನಾವಿದ್ದೀವಿ ಇವತ್ತು.
ಹ್ಮ್ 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 ಹ್ಮ್
ಅವರೇ ಸರಿಪಡಿಸ್ಬೇಕು, ಇದು ನಮ್ಮ ಕೈಲಾಗಲ್ಲ.
ಹ್ಮ್
ಯಾಕಂತಂದ್ರೆ ನಾವೇನೋ ಮಾಡಕ್ಕೋದ್ರೆ ಹೇಳ್ಬಿಟ್ರೆ ಓ ಇವನೇನೋ 1000 ವರ್ಷ ಇದ್ದಾನ ಇಲ್ಲಿ ಭೂಮಿ ಮೇಲೆ ಅಂತಾರೆ. ಅದಲ್ಲ, ಇಲ್ಲಿ ನಮ್ಮ ಹಿರಿಯರು, ನಾವು ಹಿಂದಿನ ಆಲೋಚನೆ ಮಾಡ್ಬೇಕು, ನಮ್ಮ ಹಿರಿಯರು ಯಾಕೆ ಆರೋಗ್ಯವಾಗಿದ್ರು ಅಂತ ಯಾರು ಒಬ್ನೇ ಕುಂತ್ಕೊಂಡು ಯೋಚನೆ ಮಾಡ್ತಾನೆ ಅವನು ಮಾತ್ರ ಸಾವಯವ ಕೃಷಿಗೆ ಬರೋದಕ್ಕೆ ಅನುಕೂಲ ಆಯ್ತದೆ.
ಹ್ಮ್ ಹ್ಮ್
ಇವತ್ತು ನಾವು ಹಣ ಸಂಪಾದನೆ ಮಾಡ್ಬೇಕು, ಹಣ ಸಂಪಾದನೆ ಮಾಡ್ಬೇಕು, ಇದ್ರಲ್ಲೂ ಹಣ ಸಂಪಾದನೆ ಮಾಡ್ಬೋದು ಅಂತಂದ್ರೆ ಇವತ್ತು ರಾಸಾಯನಿಕ ಕೃಷಿಲಿ ಈಗ ಭತ್ತ ನೆಡ್ತೀವಿ. ಭತ್ತ ನೆಟ್ಟಾಗ ಎಲ್ಲ ಆರಾಮಾಗಿ ಅಲ್ಲಿ ಜಮೀನ್ದಾರ ಅಲ್ಲಿ ಮೂಲೆ ನಿಂತಿರ್ತೀವಿ, ಎಲ್ಲ ಆಳುಗಳು ಮಿಷಿನರಿ ಬಂದ ಎಲ್ಲ ರೆಡಿ ಮಾಡಿ ಬಿಟ್ಬಿಟ್ಟು ಹೊಟ್ಟೋಗ್ತೀವಿ. ರಾಸಾಯನಿಕ ಎಸ್ತಾನೆ, ಮತ್ತೆ ಕಳೆನಾಶಕ ಹಾಕ್ತಾನೆ, ಕಳೆ ಬರೋದಿಲ್ಲ, ಮತ್ತೆ ಅದು ಸದೃಢವಾಗಿ ಬೆಳೀತದೆ ಅಂತೇಳಿ ಎಲ್ಲ ಆ ಭ್ರಮೆಲಿದ್ದಾರೆ. ಆದ್ರೆ ಅದ್ರಲ್ಲಿ ಆಗ್ತಕ್ಕಂಥ ದುಷ್ಪರಿಣಾಮಗಳ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ ನಾವು. ನಾವ್ ಯಾಕೆ ಈ ರೀತಿ ಆರೋಗ್ಯನ ಕೆಡ್ಸ್ಕೊತಾ ಇದೀವಿ ಅಂತಂದ್ರೆ, ಮಾಡಿದ್ದುಣ್ಣ ಮಾರಾಯ ಅಂತಾರೆ. ಹಂಗೆ ನಾವ್ ಏನ್ ಹಾಕಿದೀವಿ ಅದು ಪರೋಕ್ಷವಾಗಿ ಆ ಫಲಿನಲ್ಲಿ ಸೇರ್ಕೊಂಡು ಆ ಫಲವನ್ನ ತಿಂದಾಗ ನಮಗೂ ಕೂಡ ಅನಾರೋಗ್ಯ ಕಾಡ್ತಾ ಇದೆ. ಇದನ್ನ ನಾವು ಮನಗಂಡಾಗ ಮಾತ್ರ ಇದು ಪರಿವರ್ತನೆ ಆಗ್ಬೇಕು. ಇನ್ನೊಂದು ವೈಜ್ಞಾನಿಕವಾಗಿ ಆಯ್ತು, ಇನ್ನು ಆಧ್ಯಾತ್ಮಿಕವಾಗಿ ಧಾರ್ಮಿಕವಾಗಿ ಆಲೋಚನೆ ಮಾಡಿದಾಗ ಏನ್ ಮಾಡ್ತಾ ಇದೀವಿ ನಾವು ಇವಾಗ? ಧಾರ್ಮಿಕವಾಗಿ ಅಂತಂದ್ರಾಗ ನಾವು ಪಾಪವನ್ನ ಮಾಡ್ತಾ ಇದೀವಿ. ಹೆಂಗೆ ಪಾಪವನ್ನ ಮಾಡ್ತಾ ಇದೀವಿ ಅಂತಂದ್ರೆ, 1 ಗ್ರಾಮ್ ಮಣ್ಣಲ್ಲಿ 1 ಕೋಟಿ ಸೂಕ್ಷ್ಮಾಣು ಜೀವಿ ಅದೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಅವು ಇವತ್ತು 60,000ದಿಂದ 80,000 ಇಳಿದ್ಬಿಟ್ಟವೆ.
ಹ್ಮ್ ಹ್ಮ್
ಯಾಕೆ ಇಳಿದ್ಬಿಟ್ಟವೆ? ನಾವು ರಾಸಾಯನಿಕ ಬಳಸೋದ್ರಿಂದ.
ಹ್ಮ್
ರಾಸಾಯನಿಕ ಬಳಸ್ತೀವಿ, ಅತಿ ಹೆಚ್ಚು ನೀರು ನಿಲ್ಲಿಸ್ತೀವಿ, ಆಮೇಲೆ ಟ್ರಾಕ್ಟ್ರಿಂದ ಉಳುಮೆ ಮಾಡ್ತೀವಿ, ಮತ್ತೆ ಬೆಂಕಿನ ಹಾಕ್ತೀವಿ. ಇದ್ರ ದುಷ್ಪರಿಣಾಮ ಅದು ಇವತ್ತು ಮಣ್ಣಿನ ಫಲವತ್ತತೆ ಕಡಿಮೆ ಆಗದೆ. ಅಲ್ಲಿ ಸೂಕ್ಷ್ಮಾಣು ಜೀವಿನ ಕೊಲ್ತಾರ ಯಾರು?
ನಾವೇ. ಮೆಡಿಸಿನ್.
ಆ ಪಾಪನ ಅನುಭವಿಸ್ತಾರ?
ಈಗ ಇನ್ನೊಂದು ಇಲ್ಲೇ ಹೇಳ್ಬಿಡ್ತೀನಿ. ವೈಯಕ್ತಿಕ ನಾವೇನಾದರೂ ಮಾಡಿದರೆ, ವೈಯಕ್ತಿಕವಾಗಿ ತಪ್ಪು ಮಾಡಿದರೆ ನನಗೆ ಒಬ್ಬನಿಗೆ ಶಿಕ್ಷೆ ಆಗ್ತದೆ. ಇಲ್ಲಿ ಒಬ್ಬ ರೈತ ತಪ್ಪು ಮಾಡಿದರೆ ಇಡೀ ಸಮೂಹಕ್ಕೆ ತೊಂದರೆ ಆಗ್ತದೆ, ಮುಂದಿನ ಪೀಳಿಗೆಗೆ ತೊಂದರೆ ಆಗ್ತದೆ, ಹುಟ್ಟೋ ಮಕ್ಕಳಿಗೆ ತೊಂದರೆ ಆಗ್ತದೆ, ಗರ್ಭಿಣಿ ಸ್ತ್ರೀಯರಿಗೆ ತೊಂದರೆ ಆಗ್ತದೆ. ಈ ಎಲ್ಲ ಪಾಪನ ನಾವು ಕಟ್ಕೋಬೇಕಾಗ್ತದೆ.
ಹೌದು, ನಿಜ. ಇವತ್ತು ನೋಡಿ, ಇವತ್ತು ಯಾರು ಆತ್ಮಹತ್ಯೆ ಮಾಡ್ಕೊತಾ ಇಲ್ಲ, ಆದ್ರೆ ರೈತ ಆತ್ಮಹತ್ಯೆ ಮಾಡ್ಕೊತಾನೆ.
ಹಾ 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 ಹಾ.
ಯಾಕೆ? ಅವನು ಅಷ್ಟೊಂದು ಪಾಪ ಮಾಡಿದ್ದಾನೆ, ಅದಕ್ಕೋಸ್ಕರ ಅವನು ಆತ್ಮಹತ್ಯೆ ಮಾಡ್ಕೊತಾ ಇರೋದು. ಆ ಪಾಪ ಬಿಡುವುದಿಲ್ವಲ್ಲ, ಅದಕ್ಕೋಸ್ಕರನೇ. ಅದಕ್ಕೆ ಆ ಪಾಪದಿಂದ ಹೊರಗಡೆ ಬರ್ಬೇಕು ಅಂತಂದ್ರೆ ಭೂಮಿನ ನಾವು ಭೂಮಿ ತಾಯಿ ಅಂತ ನಮಸ್ಕಾರ ಮಾಡ್ತೀವಿ. ರೈತ ಯಾವತ್ತೂ ಗದ್ದೆಗೆ ಚಪ್ಪಲಿ ಹಾಕ ಬರಲ್ಲ, ಯಾಕೆಂದ್ರೆ ಅದು ತಾಯಿ ಸಮಾನ. ಆ ತಾಯಿಯಿಂದ ಚಪ್ಪಲಿಯಿಂದ ತುಳಿಬಾರ್ದು ಅಂತೇಳಿ ನಾವು ಮಾಡ್ತೀವಿ ಅಲ್ವಾ? ಅದೇ ತಾಯಿಗೆ ನಾವು ರಾಸಾಯನಿಕ ಹೆಸರಿನಲ್ಲಿ ವಿಷವನ್ನು ಹಾಕ್ತಾ ಇದ್ದೀವಿ. ಆ ತಾಯಿಗೆ ದ್ರೋಹ ಮಾಡ್ದಂಗೆ ಆಯ್ತದೆ. ಅಲ್ಲಿರ್ತಕ್ಕಂಥ ಸಾಯಿ ಕೋಟ್ಯಾನು ಬಿಲಿಯಾನು ಗಟ್ಟಲೆ ಆ ಸೂಕ್ಷ್ಮಾಣು ಜೀವನ ಕೊಂದಾಕ್ತಾ ಇದ್ದೀವಿ. ಆಗ ಆ ಪಾಪನ ಅನುಭವಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಈ ರಾಸಾಯನಿಕ ಹಾಕಿ ಬೇರೆಯವ್ರನ್ನು ಕೂಡ ಆಹಾರದ ಪರೋಕ್ಷ ರೀತಿಯಿಂದ ಅವ್ರಿಗೂ ಕೂಡ ಸಮೂಹಕ್ಕೆ ನಾವು ವಿಷವನ್ನು ಉಣಿಸ್ತಾ ಇದ್ದೀವಿ. ಆ ವಿಷದ ಪಾಪ ನಾವು ಅನುಭವಿಸ್ತಾ ಇದ್ದೀವಿ. ಆ ಅನುಭವದಿಂದ ಇವತ್ತೇನಾಗದೆ ನಾವು ಆತ್ಮಹತ್ಯೆಗಳೇ ಮುಖ ಹಾಕಿದ್ದೀವಿ.
ಎಂತ ಮಾತು ಹೇಳ್ಬಿಟ್ರಿ. ಹಾ, ನಾವೇ ಕಾರಣ, ನಾವು ಹೆಣದ ಬಲಿಯಲ್ಲಿ ನಾವೇ ಬಿದ್ದಿದ್ದೀವಿ.
ಅದಕ್ಕೋಸ್ಕರ ನಾವೇ ಕಾರಣ, ಹಾ, ಹೌದು, ನಾವು ತೆಗೆದಂತ ಹಳ್ಳಕ್ಕೆ ನಾವೇ ಬಿದ್ಕೊಂಡಿದ್ದೀವಿ.
ಕರೆಕ್ಟ್ ಹೇಳಿದ್ರಪ್ಪ. ಹೌದು ಹೌದು.